ಕೆ ಜಿ ಎಫ್ ಬಾಬು ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಸ್ನೇಹಿತರೆ. ಇಡೀ ಕರ್ನಾಟಕದಲ್ಲೇ ತುಂಬ ಹೆಸರುವಾಸಿಯಾಗಿರೋ ವ್ಯಕ್ತಿ ಗುಜರಿ ವ್ಯಾಪಾರ ಮಾಡ್ತಿದ್ದಂತೆ ಈ ಕೆ ಜಿ ಎಫ್ ಬಾಬು. ಹೌದು, ಗುಜರಿ ವ್ಯಾಪಾರ ಮಾಡ್ತಿದ್ರಂತೆ. ಹೌದು ಸ್ನೇಹಿತರೆ, ಈಗ ಬರೋಬ್ಬರಿ ಏಳು ಸಾವಿರ ಕೋಟಿ ಒಡೆಯನಾಗಿದ್ದು ಹೇಗೆ ಗೊತ್ತಾ? ಅವರಿಗೆ ಅದೃಷ್ಟ ಅನ್ನೋದು ಯಾವ ಥರ ಹುಡುಕಿಕೊಂಡು ಬರುತ್ತೆ ಗೊತ್ತಾ ಸ್ನೇಹಿತರೆ? ಅಷ್ಟಕ್ಕೂ ಕೆ ಜಿ ಎಫ್ ಬಾಬು ಅವರಿಗೆ ಕಸದಲ್ಲಿ ಸಿಕ್ಕಂಥ ಆ ವಸ್ತು ಆದರೂ ಏನು, ಅದು ಅಷ್ಟು ಬೆಲೆ ಬಾಳುತ್ತಾ? ಅದರಿಂದನೇ ಕೆ ಜಿ ಎಫ್ ಬಾಬು ಅವರ ಜೀವನವೇ ಬದಲಾಗ್ಬಿಡುತ್ತಾ? ಈ ರೀತಿ ಕೆ ಜಿ ಎಫ್ ಬಾಬು ಅವರ ಪ್ರತಿಯೊಂದು ವಿಷಯಗಳನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಕೆ ಜಿ ಎಫ್ ಬಾಬು ಅವರ ನಿಜವಾದ ಹೆಸರು ಯೂಸುಫ್ ಶರೀಫ್ ಅಂತ ಸ್ನೇಹಿತರೆ. ಇವರು ಮೂಲತಃ ಕೋಲಾರದವರು, ಆದರೆ ಕೋಲಾರ ಕೆ ಜಿ ಎಫ್ನಲ್ಲಿ ಹುಟ್ಟಿ ಬೆಳೀತಾರೆ. ಅವರು ಇವರದು ಅತಿ ಬಡತನದ ಕುಟುಂಬ ಅಂತ ಹೇಳಬೇಕು. ಇವರ ತಂದೆಗೆ ಹದಿನಾಲ್ಕು ಜನ ಮಕ್ಕಳು. ಅದರಲ್ಲಿ ಕೆ ಜಿ ಎಫ್ ಬಾಬು ಅವರೇ ದೊಡ್ಡವರು ಕೂಡ. ಇವರ ತಂದೆ ಚಿಕ್ಕದೊಂದು ಬೇಕರಿ ಇಟ್ಕೊಂಡು ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ರು. ಆದರೆ ಅದರಿಂದ ಬರ್ತಿದ್ದ ಹಣ ಯಾವುದಕ್ಕೂ ಸಾಲ್ತಾ ಇರಲಿಲ್ಲ. ಹದಿನಾಲ್ಕು ಜನ ಮಕ್ಕಳಿಗೆ ಸರಿಯಾಗಿ ಊಟ ಮಾಡ್ಕೋಕ್ಕೆ ಅವ್ರಿಗೆ ಶಕ್ತಿ ಕೂಡ ಇರಲಿಲ್ಲ ಅಂತ ಹೇಳಬೇಕು. ಸರಿಯಾಗಿ ಓದ್ಸೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಇದರಿಂದ ಆ ಮಕ್ಕಳನ್ನ ಕೆ ಜಿ ಎಫ್ ಬಾಬು ಅವರೇ ದೊಡ್ಡವರಾಗಿದ್ದರಿಂದ ತನ್ನ ತಂಗಿಯರನ್ನ ತಮ್ಮಂದಿರನ್ನ ಸಾಕೋದಕ್ಕೆ, ಅವರಿಗೆ ವಿದ್ಯಾಭ್ಯಾಸ ಕೊಡಿಸೋದಕ್ಕೆ ಅನಿವಾ ಅನಿವಾರ್ಯವಾಗಿ ಕೆ ಜಿ ಎಫ್ ಬಾಬು ಅವರು ತಾವು ಓದೋದನ್ನು ಬಿಟ್ಟು ದುಡಿಯೋಕೆ ಶುರು ಮಾಡ್ತಾರೆ. ಮೊದಲು ದಿನಕ್ಕೆ ಹತ್ತರಿಂದ ಹದಿನೈದು ಆಟೋಗಳನ್ನ ತೊಳಿತಿದ್ರಂತೆ. ಅದರಿಂದ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಸಿಗ್ತಾ ಇತ್ತಂತೆ ಅಷ್ಟೇ. ಆಗಿನ ಕಾಲದಲ್ಲಿ ಇಪ್ಪತ್ತು ಮೂವತ್ತು ರೂಪಾಯಿಗೆ ಬೆಲೆ ಇತ್ತೋ ಏನೋ ಗೊತ್ತಿಲ್ಲ, ಈಗಿನ ಕಾಲದಲ್ಲಿ ಒಂದು ನೂರು ರೂಪಾಯಿಗೆ ಕೂಡ ಬೆಲೆ ಇಲ್ಲ ಅಂತ ಹೇಳಬೇಕು. ಆ ಹಣವನ್ನು ಅಂದರೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಗಳಿಸಿದ ಹಣವನ್ನು ತನ್ನ ತಾಯಿಗೆ ತಗೊಂಡು ಹೋಗಿ ಕೊಡ್ತಿದ್ರಂತೆ. ಅನಂತರ ಕೆ ಜಿ ಎಫ್ ಬಾಬು ಅವರು ಒಂದು ಗುಜ್ರಿ ಅಂಗಡಿ ಕೆಲಸಕ್ಕೆ ಕೂಡ ಸೇರ್ಕೋತಾರೆ. ಆ ಗುಜ್ರಿ ಅಂಗಡಿಯಲ್ಲಿ ಏನೆಲ್ಲ ಕೆಲಸಗಳ ಇರ್ತಿತ್ತೋ ಆ ಎಲ್ಲ ಕೆಲಸವನ್ನ ಮಾಡ್ತಾ ಹೋಗ್ತಾ ಇದ್ರು. ಗುಜ್ರಿ ಅಂಗಡಿಯ ವ್ಯಾಪಾರ ಹೇಗೆಲ್ಲ ನಡೆಯುತ್ತೆ ಅಂತ ಕೂಡ ತಿಳ್ಕೊಳ್ತಾ ಇದ್ರು. ಅವರೇ ಸ್ವಂತವಾಗಿ ಒಂದು ಗುಜ್ರಿ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಂದ ನೋಡಿ ಅವರ ಲಕ್ಕೆ ಕೂಡ ಚೇಂಜ್ ಆಗೋಯ್ತು. ಅದರ ಜೊತೆಗೆ ಆಟೋವನ್ನು ಕೂಡ ಓಡಿಸ್ತಾ ಇದ್ರಂತೆ. ಏಕೆಂದ್ರೆ ಗುಜರಿ ವ್ಯಾಪಾರ ಒಂದಕ್ಕೆ ಸಾಲ್ತಿರಿಲ್ಲ, ಹದಿಮೂರು ಜನ ತಮ್ಮ ತಂಗಿರನ್ನ ಕೂಡ ಸಾಕ್ಬೇಕಿತ್ತಲ್ಲ, ಜೊತೆಗೆ ಅಪ್ಪ ಅಮ್ಮ ಕೂಡ ಇದ್ರು. ಗುಜರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರು, ಜೊತೆಗೆ ಆಟೋ ಓಡಿಸ್ತಾ ಇದ್ರು. ಇದರಿಂದ ಹೀಗೆ ಒಂದ್ಸರಿ ಆಟೋ ಓಡಿಸ್ಬೇಕಾದ್ರೆ ಆಟೋ ಒಂದು ಅಪ್ಡೇಟ್ ಆಗಿ ಕಾಲವನ್ನು ಕೂಡ ಮುರ್ಕೊಂಡಿರ್ತಾರಂತೆ. ಕಾಲು ಮುರ್ಕೊಂಡು ಅವ್ರಿಗೆ ಏಟ್ ಕೂಡ ಆಗುತ್ತೆ. ನಂತರ ಅವರು ಗುಜರಿ ಅಂಗಡಿಯಲ್ಲೇ ಮೆಲ್ಲ ಮೆಲ್ಲನೆ ಲಾಭವನ್ನು ಕೂಡ ಗಳಿಸ್ತಾ ಇದ್ರು. ಉಮ್ರಾ ಡೆವಲಪರ್ಸ್ ಅನ್ನುವಂಥ ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಚಿಕ್ಕ ಪುಟ್ಟ ಭೂಮಿಗಳನ್ನ, ಸೈಟ್ಗಳನ್ನ ಸೇಲ್ ಮಾಡೋದು, ಅದರಿಂದ ಕಮಿಷನ್ ಪಡೆಯೋದು, ಈ ರೀತಿ ಕೆಲಸಗಳನ್ನ ಮಾಡಿಕೊಳ್ತಾ ಹೋಗ್ತಾರೆ. ಕೆ ಜಿ ಎಫ್ ಬಾಬು ಅವರ ಅದೃಷ್ಟ ಅನ್ನೋದು ಬದಲಾಗಿದ್ದು ಯಾವಾಗಂತ ನೀವು ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಎರಡ್ ಸಾವಿರದ ಒಂದರಲ್ಲಿ ಸಮಯದಲ್ಲಿ ಎರಡ್ ಸಾವಿರದ ಒಂದರ ಸಮಯದಲ್ಲಿ ಹೌದು, ಕೋಲಾರ ಗೋಲ್ಡ್ ಫೀಲ್ಡ್ನಲ್ಲಿ ಇಪ್ಪತ್ತೊಂದು ಮಿಲ್ ಟ್ಯಾಂಕ್ಗಳನ್ನು ಹರಾಜಿಗೆ ಇಟ್ಟಿರ್ತಾರೆ. ಈ ಮಿಲ್ ಟ್ಯಾಂಕ್ಗಳು ಏನಂದ್ರೆ ಚಿನ್ನದ ಕಲ್ಲಿನ ರೂಪದಲ್ಲಿ ಸಿಗುತ್ತೆ ಅಲ್ವಾ, ಅದನ್ನ ಈ ಟ್ಯಾಂಕ್ಗಳಿಗೆ ಹಾಕಿ ರುಬ್ಬುವಂತ ಕೆಲಸ ಮಾಡ್ತಾ ಇರ್ತಾರೆ. ಅದರ ಜೊತೆಗೆ ಕೆಲವು ಪೌಡರ್ಸ್ಗಳನ್ನ, ಕೆಮಿಕಲ್ಸ್ಗಳನ್ನ ಹಾಕಿ ಪ್ಯೂರ್ ಆಗಿರುವಂತೆ ಚಿನ್ನವನ್ನ ಹೊರತೆಗಿತಾರೆ. ಅಂದ್ರೆ ಚಿನ್ನವನ್ನ ಶುದ್ಧೀಕರಿಸೋಕೆ ಈ ಮಿಲ್ಕ್ ಟ್ಯಾಂಕ್ಗಳನ್ನ ಕೂಡ ಬಳಸ್ತಾರೆ ಕೆ ಜಿ ಎಫ್ನಲ್ಲಿ. ಅನಂತರ ಕೆ ಜಿ ಎಫ್ನಲ್ಲಿ ಚಿನ್ನ ತೆಗೆಯುವ ಕೆಲಸಗಳೆಲ್ಲ ನಿಂತು ಹೋಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಕೆ ಜಿ ಎಫ್ನಲ್ಲಿ ಕೆಲಸ ಎಲ್ಲ ಎರಡ್ ಸಾವಿರದ ಒಂದರಲ್ಲಿ ನಿಂತು ಹೋಗುತ್ತೆ. ಇದೇ ಟೈಮಲ್ಲಿ ಕೆ ಜಿ ಎಫ್ ಬಾಬು ಅವರು ಕೆ ಜಿ ಎಫ್ ಬಾಬು ಅಂತ ಹೆಸರು ಕಟ್ಸ್ಕೊಂಡಿತ್ತು. ಯಾಕೆ ಅಂತಂದ್ರೆ ಹೀಗಾಗಿ ಅಲ್ಲಿಂದ ಇಪ್ಪತ್ತೊಂದು ಕಬ್ಬಿಣದ ಮಿಲ್ ಟ್ಯಾಂಕ್ಗಳನ್ನ ಹರಾಜಿಗೆ ಕೂಡ ಇಟ್ಟಿರ್ತಾರೆ. ಆ ಗುಜರಿ ಆಗ ಗುಜರಿ ವ್ಯಾಪಾರ ಮಾಡ್ತಿದ್ದ ಕೆ ಜಿ ಎಫ್ ಬಾಬು ಅವ್ರಿಗೆ ಈ ವಿಷಯ ಗೊತ್ತಾಗುತ್ತೆ. ಈ ಇಪ್ಪತ್ತೊಂದು ಟ್ಯಾಂಕ್ಗಳಿಂದ ನಾನು ಹೊಡೆದ್ಬಿಟ್ಟು ಪುಡಿ ಮಾಡಿ ಮಾರಿದ್ರೆ ನಾವು ಒಂದು ಒಳ್ಳೆ ಲಾಭವನ್ನು ಗಳಿಸ್ಬೋದು ಅಂತ ಅವ್ರೇನು ಮಾಡ್ತಾರೆ, ತನ್ನ ತಾಯಿ ಹತ್ರ ಹೋಗಿ ಈ ವಿಷಯನ ಹೇಳ್ತಾರೆ. ತಾಯಿ ಹತ್ರ ಚಿನ್ನವನ್ನು ಕೂಡ ಅಡವಿಟ್ಟಿಸ್ಕೊಂಡು ಅವರ ಚಿನ್ನ ಎಲ್ಲ, ತಾಯಿ ಚಿನ್ನ ಎಲ್ಲ ತಗೊಂಡೋಗಿ ಸಂಬಂಧಕರ ಸಂಬಂಧಿಕರಿಂದ ಸಾಲ ಮಾಡಿ ಸುಮಾರು ಏಳು ಲಕ್ಷ ರೂಪಾಯಿಗಳನ್ನು ಜೋಡಿಸ್ಕೊಂಡು ಹೋಗಿ ಹರಾಜಿನಲ್ಲಿ ಏಳು ರೂಪ್ ಏಳು ಲಕ್ಷ ರೂಪಾಯಿಗೆ ಏನಿಲ್ಲ ಅಂದ್ರೂ ಸರಿ ಸುಮಾರು ಇಪ್ಪತ್ತೊಂದು ಕಬ್ಬಿಣದ ಮಿಲ್ ಟ್ಯಾಂಕ್ಗಳನ್ನು ಖರೀದಿ ಮಾಡ್ತಾರೆ. ಇಲ್ಲೇ ಅವರ ಲಾಭ ಗೊತ್ತಾಗಿದ್ದು, ಇಲ್ಲೇ ಅವರ ಲಕ್ ಕೂಡ ಬದಲಾಯಿತು ಅಂತ ಕೂಡ ಹೇಳಬೇಕು. ಗುಜರಿಗೆ ಬೇಕಾದಂತೆ ಅವುಗಳನ್ನು ಪೀಸ್ ಪೀಸ್ಗಳಾಗಿ ಕಟ್ ಮಾಡೋಕೆ ಶುರು ಮಾಡ್ತಾರೆ. ಆಗ ಆ ಇಪ್ಪತ್ತೊಂದು ಟ್ಯಾಂಕ್ಗಳಲ್ಲಿ ಒಂದು tank K G F Babu ಅವರ ಬದುಕನ್ನೇ ಬದಲಾಯಿಸ್ತು ಸ್ನೇಹಿತರೆ. ಹೌದು, ಅದರಲ್ಲಿ ಏನಿತ್ತಪ್ಪ ಆ ಟ್ಯಾಂಕ್ನಲ್ಲಿ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಆ ಟ್ಯಾಂಕ್ ಒಳಗೆ ಏನೋ ಒಂದು ರೀತಿಯಲ್ಲಿ ಕಾಂಕ್ರೀಟ್ನಂತೆ ಪತ್ತೆ ಆಯಿತು. ಒಂದು ಮಧ್ಯದಲ್ಲಿ ಒಂದು ಹೋಲ್ ಆಗಿರುತ್ತೆ. ಮೊದಲೇ ಅದು ಚಿನ್ನವನ್ನು ಶುದ್ಧೀಕರಿಸುವಂತೆ ಟ್ಯಾಂಕ್ ಆಗಿತ್ತು ಕೂಡ. ಹೀಗಾಗಿ ಕೆ ಜಿ ಎಫ್ ಬಾಬು ಅವರಿಗೆ ಅದರಲ್ಲಿ ಏನಿರ್ಬೋದು ಅಂತ ಒಂದು ಸಂಶಯ ಮೂಡುತ್ತೆ. ಅನುಮಾನ ಮೂಡಿ ಅವರು ಬಂದು ಕೆಲಸಕ್ಕೆ ಎಲ್ಲ ಶುರು ಮಾಡ್ತಾರೆ. ಚೆಕ್ ಮಾಡಲಿಕ್ಕೆ ಶುರು ಮಾಡಿದಾಗ ಅದರೊಳಗೆ ಗಟ್ಟಿ ಚಿನ್ನ ಪತ್ತೆ ಆಗತ್ತೆ. ಹೌದು, ಈ ಗಟ್ಟಿ ಚಿನ್ನವೇ ಅವರ ಬದುಕನ್ನೇ ಬದಲಾಯಿಸ್ತು. ಆ ಟ್ಯಾಂಕ್ನಲ್ಲಿ ಏನಾಗಿತ್ತು ಅಂದರೆ, ಚಿನ್ನವನ್ನು ಶುದ್ಧೀಕರಿಸಬೇಕಾದ್ರೆ ಚಿನ್ನದ ದ್ರವ ಕೆಳಗಡೆ ಹೋಗಿ ಹೋಗಿ ಸೇರ್ಕೊಂಡಿರುತ್ತೆ, ಅದು ಗಟ್ಟಿಯಾಗಿ ಕೂತಿರುತ್ತೆ. ಆದರೆ ಹರಾಜು ಹಾಕುವ ಸಮಯದಲ್ಲಿ ಅದನ್ನು ಯಾರು ಕೂಡ ನೋಡ್ಕೊಂಡಿರ್ಲಿಲ್ಲ. ಹೇಗೆ ಬೇಕೋ ಹಾಗೆ ಹರಾಜು ಹಾಕಿರ್ತಾರೆ. ಯಾಕೆಂದ್ರೆ ಆ ಟೈಮಲ್ಲಿ ಕೆ ಜಿ ಎಫ್ ಅವರು ನಿಲ್ಲಿಸ್ತಿದ್ರು ಕೂಡ, ಕೆಲಸವನ್ನು ನಿಲ್ಲಿಸ್ತಿರ್ಬೇಕಾದ್ರೆ ಅರ್ಜೆಂಟ್ ಆಗಿ ಹರಾಜಿಗೆ ಹಾಕಿದ್ರು ಅಂತ ಕಾಣುತ್ತೆ. ಆ ಚಿನ್ನವನ್ನ ಟ್ಯಾಂಕ್ನಿಂದ ತೆಗೆದಾಗ ಬರೋಬ್ಬರಿ ಹದಿಮೂರು ಕೆ ಜಿಯಷ್ಟು ಪ್ಯೂರ್ ಚಿನ್ನ ಬಾಬು ಅವರಿಗೆ ಸಿಗುತ್ತೆ. ಅಂದಿನಿಂದ ಕೆ ಜಿ ಎಫ್ ಬಾಬು ಅವರ ಜೀವನವೇ ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ. ಕೋಟಿ ಕೋಟಿ ಹಣ ಕೆ ಜಿ ಎಫ್ ಬಾಬು ಅವರ ಕೈ ಸೇರುತ್ತೆ. ಹಾಗಂತ ಅದರಲ್ಲಿ ಕೆ ಜಿ ಎಫ್ ಬಾಬು ಅವರಿಗೆ ದುರಂಕಾರ ಬರಲಿಲ್ಲ. ಬದಲಾಗಿ ಹಣವನ್ನು ಒಳ್ಳೆ ರೀತಿಯಾಗಿ ಬಳಸಬೇಕು ಅಂತ ಕೂಡ ನಿರ್ಧಾರ ಮಾಡಿದ್ದಾರೆ. ಸಮಯದಲ್ಲಿ ಆ ಚಿನ್ನದ ಬೆಲೆ ಸುಮಾರು ಆ ಸಮಯದಲ್ಲೇ ಸುಮಾರು ಐದೂವರೆಯಿಂದ ಆರು ಕೋಟಿಯಷ್ಟಾಗಿತ್ತು. ಎರಡ್ ಸಾವಿರದ ಒಂದರಲ್ಲಿ ಐದೂವರೆಯಿಂದ ಆರು ಕೋಟಿ ಅಂದ್ರೆ ಈ ಸಮಯದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಹೇಳ್ಕೊ ಅನ್ಕೋಬಹುದು, ಏನಿಲ್ಲ ಅಂದ್ರೂ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೋಟಿ ಎಷ್ಟು ಹಣ. ಆ ಕೆ ಜಿ ಎಫ್ ಬಾಬು ಅವರ ಆ ಹಣದಲ್ಲಿ ಎರಡ್ ಸಾವಿರದ ಎರಡರಲ್ಲೇ ಜಾವಾ ಮೋಟಾರ್ ಸೈಕಲ್ ಕಾರ್ಖಾನೆಯನ್ನ ಹರಾಜಿನಲ್ಲಿ ನಂತರ ಕೊಂಡ್ಕೊತಾರೆ, ಆ ಒಂದು ಕೋಟಿಗೆ ಗೆದ್ಕೊಳ್ತಾರೆ, ಅದರಿಂದ ಮೂರು ಪಟ್ಟು ಲಾಭ ಕೂಡ ಮಾಡ್ತಾರೆ. ನಂತರ ಕೆ ನಂತರ ಕೆ ಜಿ ಎಫ್ ಬಾಬು ಅವರು ಏನು ಮಾಡ್ತಾರೆ ಅಂದರೆ, ಕೋರ್ಟ್ಗಳಲ್ಲಿ ಯಾವ್ಯಾವ ಆಸ್ತಿಗಳನ್ನು ಹರಾಜಿಗೆ ಇಟ್ಟಿರ್ತಾರ ಇಟ್ಟಿರ್ತಾರೋ ಅಂಥ ಆಸ್ತಿಗಳನ್ನು ಹೇಗಾದರೂ ಮಾಡಿ ತುಂಬ ಕಡಿಮೆ ರೇಟ್ಗೆ ಹರಾಜಲ್ಲಿ ಆಸ್ತಿಗಳನ್ನ ಕೊಳ್ಕೊಳ್ತಾರೆ ಕೊಂಡ್ಕೊಳ್ತಾರೆ. ಈ ಆಸ್ತಿಗಳನ್ನು ಖರೀದಿ ಮಾಡ್ತಾ ಮಾಡ್ತಾ ಬೆಂಗಳೂರಿನ ಸುತ್ತಮುತ್ತ ಬೇರೆ ಕಡೆಗಳಲ್ಲೂ ಕೂಡ ಜಮೀನುಗಳನ್ನ, ಆಸ್ತಿಗಳನ್ನ ಕೊಂಡ್ಕೊಳ್ತಾ ಹೋಗ್ತಾರೆ. ರಿಯಲ್ ಎಸ್ಟೇಟ್ ಕಂಪನಿಗಳನ್ನ ಶುರು ಮಾಡ್ತಾರೆ. ಇದೀಗ ಹತ್ತಕ್ಕೂ ಹೆಚ್ಚು ರಿಯಲ್ ಎಸ್ಟೇಟ್ ಕಂಪನಿಗಳು ಬಾಬು ಅವರ ಹೆಸರಿನಲ್ಲಿ ಇದೆ. ಇಪ್ಪತ್ಮೂರು ಬ್ಯಾಂಕ್ ಅಕೌಂಟ್ಗಳಿದೆ ಅಂತಂದ್ರೆ ನಂಬ್ತೀರಾ? ಅಮಿತಾಬ್ ಬಚ್ಚನ್ ಅವರ ರೋಲ್ಸ್ ರಾಯ್ಸ್ ಕಾರು ಹಾಗೆ ಅಮೀರ್ ಖಾನ್ ಅವರ ರೋಲ್ಸ್ ಕಾಯ್ ರೋಲ್ಸ್ ರಾಯ್ಸ್ ಕಾರ್ ಕೂಡ ಇವರ ಹೆಸರಲ್ಲೇ ಇದೆ. ಹೀಗಾಗಿ ಐದರಿಂದ ಆರು ದುಬಾರಿ ಕಾರ್ಗಳು ಇದೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಕಾರ್ಗಳನ್ನು ಕೊಂಡ್ಕೊಳ್ತಾರೆ. ಹೊಸದಾಗಿ ಕೊಂಡ್ಕೋಬಾರ್ದು ಅಂತಲ್ಲ, ಈ ಅಮೀರ್ ಖಾನ್ ಅವ್ರಿಗೂ ಅಮಿತಾಬ್ ಬಚ್ಚನಿನ ದೊಡ್ಡ ಫ್ಯಾನ್ ಆಗಿರ್ತಾರೆ ಕೆ ಜಿ ಎಫ್ ಬಾಬು. ಆ ಕಾರಣಕ್ಕೋಸ್ಕರ ಅವರ ಕಾರ್ಗಳನ್ನೇ ಹೋಗಿ ಪರ್ಚೇಸ್ ಮಾಡ್ತಾರೆ. ಈ ರೀತಿ ಕೆ ಜಿ ಎಫ್ ಬಾಬು ಅವರಿಗೆ ಇಬ್ಬರು ಹೆಂಡತಿಯರು, ಐದು ಜನ ಮಕ್ಕಳಿದ್ದಾರೆ. ಇದಿಷ್ಟೇ ಅಲ್ಲ, ಕೆ ಜಿ ಎಫ್ ಬಾಬು ಅವರು ಎಲೆಕ್ಷನ್ ಕೂಡ ನಿಂತ್ಕೊಂತಾರೆ. ಕೋಟಿ ಕಣ ಕೋಟಿ ಹಣ ಅಷ್ಟು ಖರ್ಚು ಮಾಡಿ ಎಲೆಕ್ಷನ್ ಅಲ್ಲಿ ಗೆಲ್ಬೇಕಾಗಿ ಗೆಲ್ಬೇಕಾ ಅನ್ಕೋತಾರೆ, ಗೆಲ್ಬೇಕು ಗೆಲ್ತೀನಿ ಅಂತ, ಆದ್ರೆ ಸೋತ್ ಹೋಗ್ತಾರೆ. ಈ ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡಬೇಕು ಅನ್ಕೊಂಡು ಎಲೆಕ್ಷನ್ಗೆ ನಿಂತ್ಕೊಂಡ ಅಂತ ಕೆ ಜಿ ಎಫ್ ಬಾಬು ಅವ್ರಿಗೆ ಚುನಾವಣೆಯಲ್ಲಿ ಗೆಲುವು ಸಿಗಲಿಲ್ಲ. ಇದರ ನಂತರವೂ ಕೂಡ ಜನಗಳಿಗೆ ಸಹಾಯ ಮಾಡ್ತಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬರ್ತಾರೆ. ಇವಾಗೂ ಕೂಡ ಅವರ ಅದೃಷ್ಟ ಪರೀಕ್ಷೆ ಆವಾಗ ಆವಾಗ ಮಾಡ್ತಾ ಇರ್ತಾರೆ. ನಾನು ಏನು ಹೇಳ್ತೀನಿ ಕೊನೆಯದಾಗಿ ಅಂತಂದ್ರೆ, ದುರಹಂಕಾರದಲ್ಲಿ ಪಡೆದ ಕೋಟಿಗಳನ್ನ ಹೆಚ್ಚಿಸುತ್ತಾ ಏಳು ಸಾವಿರ ರೂಪಾಯಿ ಏಳು ಸಾವಿರ ಕೋಟಿಗಳನ್ನ ಒಡೆಯನಾದ ಕತೆ ಕೆ ಜಿ ಎಫ್ ಬಾಬು ಅವರ ಬಗ್ಗೆ ಕೇಳಿದಂತ ನಿಮಗೇನು ಅನಿಸ್ತದೆ ಅಂತ ಕೂಡ ಕಮೆಂಟ್ ಮಾಡಿ. ಯಾವತ್ತೂ ಅಷ್ಟು ಮನುಷ್ಯ ಎಷ್ಟೇ ಬಂದರೂ ಕೂಡ ದುರಹಂಕಾರ ಮಾಡಬಾರ್ದು, ಮನುಷ್ಯತ್ವ ಮುಖ್ಯ ಅನ್ನೋದು ಗೊತ್ತಾಗತ್ತೆ ನಮಗೆ ಕೆ ಜಿ ಎಫ್ ಬಾಬು ಅವರ ಸ್ಟೋರಿಯಿಂದ. ಈ ಸ್ಟೋರಿ ಬಗ್ಗೆ ನಿಮಗೇನು ಅನ್ಸುತ್ತೆ, ನಿಮ್ಮ ಅನಿಸಿಕೆ ಏನು ಅಂತ ಕೂಡ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ.